ಇದರ ನಿರ್ದೇಶಕರು ನಮ್ಮ ಜೆ ಪಿ ತುಮಿನಾಡ್ ಅಂತ. ಜೊತೆಗೆ ಈ ಸಿನಿಮಾ ಆಗೋದಕ್ಕೆ ತುಂಬಾ ದೊಡ್ಡ ಕಾರಣಗಳಲ್ಲಿ ಒಬ್ರು ನಮ್ಮ ನಿರ್ಮಾಪಕರಲ್ಲಿ ಒಬ್ಬರಾದಂತ ಶಶಿಧರ್ ಶೆಟ್ಟಿ ಬರೋಡ ಅಂತ. ಅವ್ರು ಇವತ್ತಿಲ್ಲ, ಉದ್ಯಮ ಅವ್ರ ಉದ್ಯಮಿ, ಹಾಗಾಗಿ ಅಲ್ಲೇ ಇದ್ದಾರೆ. ಜೊತೆಗೆ ರವಿ ರೈ ಕಳಸ ಇದ್ದಾರೆ, ಮತ್ತೆ ಎಲ್ಲ ಆರ್ಟಿಸ್ಟ್ಗಳಿದ್ದಾರೆ. ಜೊತೆಗೆ ಲೈಟ್ ಬುದ್ಧ ಫಿಲ್ಮ್ಸ್ ನ ಇನ್ನೊಂದು ಭಾಗ ಆದಂತ ಪ್ರವೀಣ್ ಶ್ರೀಯಾನ್ ಅವರು ಇದ್ದಾರೆ. ಜೊತೆಗೆ ನಮ್ಮ ನಟರಿದ್ದಾರೆ, ಸಿನಿಮಾಟೋಗ್ರಫರ್ ಇದ್ದಾರೆ, ಅಂಡ್ ಮ್ಯೂಸಿಕ್ ಮಾಡಿರುವಂತಹ ಸುಮೇಧ್ ಇದ್ದಾರೆ, ಚಂದ್ರಶೇಖರ್, ಜೊತೆಗೆ ಪ್ರೊಡಕ್ಷನ್ ಡಿಸೈನರ್ ಸುಷ್ಮಾ. ಸೊ ಈ ಸಿನಿಮಾ ನಾವು ಎಲ್ಲ ಹೊಸಬರೇ ಸೇರ್ಕೊಂಡು ಮಾಡಬೇಕು ಅಂಡ್ ಮಾಡಿದ್ರು ಕೂಡ ನಿಮ್ಗೆ ದಾಟುತ್ತೆ ಅಂತ ನಂಬ್ಕೊಂಡು ಮಾಡುವಂತ ಸಿನಿಮಾ.
ನಾನು ನಿರ್ಮಾಣ ಮಾಡಿರ್ತಕ್ಕಂಥ ಇದು ಐದನೇ ಸಿನಿಮಾ. ಈ ಸಿನಿಮಾ ಆಗ್ಲಿಕ್ಕೆ ಬಹುಮುಖ್ಯವಾದ ಕಾರಣ Raj B Shetty ಹೇಳಿದಂಗೆ ಶಶಿಧರ್ ಶೆಟ್ಟಿ ಬರೋಡ, ಇವರು ನಿರ್ಮಾಪಕರಲ್ಲಿ ಒಬ್ಬರು. ಇವತ್ತು ಅವರು ಬರ್ಲಿಕ್ಕೆ ಆಗ್ಲಿಲ್ಲ, ಅವರು ಬರೋಡದ ಒಬ್ಬ ಉದ್ಯಮಿ. ಜೊತೆಗೆ ರಾಜ್ ಮತ್ತು ನಾನು ಸೇರಿ ಈ ಸಿನಿಮಾವನ್ನು ಮಾಡ್ತಾ ಇದ್ದೀವಿ. ನಾನು ಯಾವತ್ತು ಹೇಳೋದು, ನಾವು ಜಾಸ್ತಿ ಮಾತಾಡೋದಕ್ಕಿಂತ ಸಿನಿಮಾ ಮಾತಾಡ್ಬೇಕು ಅಂತ. ಆದ್ರಿಂದ ಈ ಸಿನಿಮಾ ಮಾತಾಡ್ಲಿ, ಎಲ್ರಿಗೂ ಇಷ್ಟ ಆಗ್ಲಿ. ಈ ಸಿನಿಮಾ ನಾವು ದಕ್ಷಿಣ ಕನ್ನಡ ಜಿಲ್ಲೆಯ ಒಂದಷ್ಟು ಹಳ್ಳಿಗಳನ್ನ ಆರಿಸ್ಕೊಂಡು ಮಾಡಿರ್ತಕ್ಕಂಥ ಸಿನಿಮಾ. ಹೊಸಬರಾದ ಜೆ ಪಿ ತುಮಿನಾಡ್ ಇವರು ನಾಟಕಕಾರರು, ನಾಟಕ ರಚನೆಕಾರರು, ಜೊತೆಗೆ ರಂಗಭೂಮಿ ಕಲಾವಿದರು ಮಂಗಳೂರಿನ ಎಲ್ಲರೂ ಆಲ್ಮೋಸ್ಟ್ ಗುರು ಸನಿಲ್ ಗುರು ಇರ್ಬೋದು, ಮೈಮಾ ರಾಮದಾಸ್ ಇರ್ಬೋದು, ಮತ್ತು ಸಂಗೀತ ನಿರ್ದೇಶಕರಾಗಿ ಒಬ್ಬ ಹೊಸ ಹುಡುಗನ ಈ ಸರ್ತಿ ಈ ಸಿನಿಮಾಕ್ಕೆ ಬಂದಿದ್ದಾರೆ, ಸುಮೇಧ್. ಎಲ್ಲರಿಗೂ ನೀವು ಆಶೀರ್ವಾದ ಮಾಡಿ ಈ ಸಿನಿಮಾನ ಪ್ರಮೋಟ್ ಮಾಡ್ತಕ್ಕಂಥ ಕೆಲಸವನ್ನು ತಾವುಗಳು ಕೂಡ ನಮ್ಮ ಜೊತೆ ಮಾಡಿ ಅಂತಕ್ಕಂಥ ವಿನಂತಿಯನ್ನು ಮಾಡ್ತಾ ಎಲ್ಲರಿಗೂ ನಮಸ್ಕಾರ.
ಜೊತೆಗೆ ನಮ್ಮ ಇನ್ನೊಬ್ಬರು ನಟ ಬಂದ್ರು, ದೀಪಕ್ ರೈ ಪಾಣಾಜೆ ಅವರು. ಸೊ ನಾನು ಅವರ ಅಭಿಮಾನಿ, ಅವರ ನಟನೆಗೆ. ಈಗ ಜೆ ಪಿ ಅವರು.
ನಮಸ್ಕಾರ ಎಲ್ರಿಗೂ. ಆ, ನನ್ನ ಹೆಸರು ಜೆ ಪಿ ತುಮಿನಾಡ್ ಅಂತ, ಈ ಚಿತ್ರದ ನಿರ್ದೇಶಕ. ಬಂದಿರುವಂತ ಎಲ್ರಿಗೂ ಧನ್ಯವಾದಗಳು. ಆ, ಈ ಹೊಸ ತಂಡಕ್ಕೆ ನಿಮ್ಮ ಆಶೀರ್ವಾದ, ಬೆಂಬಲ, ಸಹಕಾರ ತುಂಬಾ ದೊಡ್ಡ ಮಟ್ಟದಲ್ಲಿ ಬೇಕು. ಹಾಗೆ ಆ, ನಮ್ಮನ್ನೆಲ್ಲರನ್ನು ನೀವು ಹಾರೈಸಬೇಕು, ಹಾರೈಸಬೇಕು ಅಂತ ಈ ಮೂಲಕ ಹೇಳ್ತಿದ್ದೇನೆ. Thank you.
Support ಮತ್ತು ಆಶೀರ್ವಾದ ಎಲ್ಲವೂ ಇರಲಿ ಅಂತ ಹೇಳಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. Thank you so much.
Thanks ಹೇಳ್ಬೇಕಂತೆ, thank you. ಎಷ್ಟು ಜನ ಸೇರಿದ್ದೀರಿ, ಇನ್ನೆಲ್ಲ ನಾವೆಲ್ಲ ಮಾಡೋ ಪ್ರಯತ್ನ ಎಲ್ಲ ಮಾಡಿದ್ದೀವಿ. ನಾವು ಎಷ್ಟೋ ಜನ ಒಂದು ವೇದಿಕೆಯಲ್ಲಿ ಸೇರ್ಬೇಕು ಅಂತಂದ್ರೆ ಕೆಂಪು ಶಾಲು ಹಾಕಿದವರೇ ಕಾರಣ. ಅವರ ಚಿತ್ರದ ಮೂಲಕವೇ ನಾವೆಲ್ಲ ವೇದಿಕೆ ಹತ್ತಿದವರು, ಕನ್ನಡ ಚಿತ್ರರಂಗ ಮೆಟ್ಟಿಲು ಹತ್ತಿದವರು. ಇಲ್ಲಿವರೆಗೆ ಆಶೀರ್ವಾದ ಮಾಡ್ಕೊಂಡು ಬಂದಿದ್ದಾರೆ. ಇನ್ನು ಮುಂದೆ ಅವ್ರ ಜೊತೆನೆ ಅವರವೇ ತಂಡದಲ್ಲೇ ಇರ್ತೀವಿ. ಅವರು ಪಾತ್ರ ನಮಗೆ ಬರೆದ್ರೆ.
ನಮಗೆ ಎಲ್ಲ ಎಷ್ಟಾಗುತ್ತೋ ಅಷ್ಟು ಈ ಒಂದು ಚಿತ್ರದ ಮುಖಾಂತರ ನಗಿಸೋದಕ್ಕೆ ಪ್ರಯತ್ನ ಪಟ್ಟಿದ್ದೀವಿ. ಇನ್ನು ನಗೋದು ನಿಮ್ಮ ಕರ್ತವ್ಯ, ನಗಿಸೋವ್ರನ್ನ ಕರೆಸೋದು ನಿಮ್ಮ ಕರ್ತವ್ಯ, ನಿಮಗೆ ಬಿಟ್ಟಿದ್ದು. ಆ ಇನ್ನೆಲ್ಲ ನಿಮ್ಮ ಕೈಯಲ್ಲಿದೆ. ನಿಮ್ಮ ಆಶೀರ್ವಾದನೂ ಬೇಕು. ಆ ಕನ್ನಡ ಜನತೆ ಎಲ್ಲ ಆಶೀರ್ವಾದ ನಮ್ಮ ಈ ತಂಡದ ಮೇಲೆ ಇರಬೇಕು ಅಂತ ಹೇಳ್ತೀನಿ.
ಆಗ್ಲೇ ಬಂದಿದ್ರೆ ಅವ್ರನ್ನ ಹೋಸ್ಟ್ ಮಾಡ್ಬೋದು, ಅಷ್ಟು ನಾವು ಮಾತಾಡ್ತಾರೆ. Thanks ಮಾತ್ರ ಅಲ್ಲ, ಆಮೇಲೆ ದಾಟಿ ಹೋಯ್ತು. ಮೈಮ್ ರಾಮದಾಸ್ ಅವರು ಆ, ನಮ್ಮ ಇನ್ನೊಬ್ಬ ನಟ.
ನಮಸ್ಕಾರ. ಒಂದು ಮೊಟ್ಟೆಯ ಕಥೆಯ ಮೂಲಕ Raj B Shetty ಅವರು ನನ್ನನ್ನ ಕನ್ನಡ ಸಿನಿಮಾಕ್ಕೆ ತಂದ್ರು. ಆ ನಂತರದಲ್ಲಿ ಗರುಡಗಮನ ವೃಷಭವಾಹನ ಸಿನಿಮಾದಲ್ಲಿ ಕೂಡ ಮಾಡಿದೆ. ಆ ಈ ಸಿನಿಮಾದಲ್ಲಂತೂ ಆ JP Tumbinadu ಅವರು ಆ, ನಮ್ಮನ್ನ ಎಲ್ಲರನ್ನೂ ಕೂಡ ಒಂದು ಬಹಳ ಭಿನ್ನವಾಗಿ ಆ, ರೂಪೀಕರಿಸಿದ್ದಾರೆ. ಆ ಬಹಳ ವಿಭಿನ್ನವಾದಂತ ಒಂದು ಸಿನಿಮಾ. ಎಲ್ಲರೂ ನೋಡಿ ಆ ಈ ಸಿನಿಮಾವನ್ನ ಜನರ ಹತ್ರ ಆ, ಮುಟ್ಟಿಸ್ಬೇಕು ಅಂತ ಹೇಳಿ ನಿಮ್ಮೆಲ್ಲರಲ್ಲೂ ಕೂಡ ವಿನಂತಿಸ್ತಾ ಇದ್ದೇನೆ. Thank you.
ಈಗ ನಿತಿನ್ ಶೆಟ್ಟಿ ಅವರು. ಸರ್, ನೀವು ಮಾತಾಡಿ, ನೀವು ಕನ್ನಡದಲ್ಲಿ ಮಾತಾಡಿದ್ರೆ ಚಂದ. ಇವರು ಆ, ಚಂದ್ರಶೇಖರ್ ಸರ್ ಈಗ ಆಲ್ರೆಡಿ ಎರಡು ಕನ್ನಡ ಸಿನಿಮಾಗಳಿಗೆ ದುಡಿದಿದ್ದಾರೆ. ಒಂದು ಲಾಫಿಂಗ್ ಬುದ್ಧ, ಮತ್ತೆ ಇನ್ನೊಂದು ಹರಿಕತೆ ಅಲ್ಲ ಗಿರಿಕತೆ. ಹಾಗಾಗಿ ಮತ್ತೆ ಅವರ ವಿಶೇಷ ಏನಂತ ಹೇಳಿದ್ರೆ, ಅವರು ತಮಿಳಿಗ, ಆದ್ರೆ ಕನ್ನಡವನ್ನ ಓದ್ಲಿಕ್ಕೂ ಕೂಡ ಕಲ್ತಿದ್ದಾರೆ. ಆಲ್ಮೋಸ್ಟ್ ಕನ್ನಡ ಮಾತಾಡ್ತಾರೆ. ಅಂದ್ರೆ ಬಹಳ ಕಮ್ಮಿ. ಅಂದ್ರೆ ಸಿನಿಮಾಗೋಸ್ಕರ ಒಂದು ಭಾಷೆಯನ್ನ ಅರ್ಥ ಮಾಡಿಕೊಂಡು ಬಹಳ ಕಷ್ಟದ ಕೆಲಸ ಅದು. ಒಂದು ಭಾಷೆ ಕಲಿಯೋದೇ ಒಂದು ಕಷ್ಟದ ಕೆಲಸ. ಅದ್ರ ಜೊತೆಗೆ ಅದನ್ನ ಬರೆಯೋದು ಕಲಿಯೋದು, ಓದೋದು ಕಲಿಯೋದು. Thanks sir, ಮೊದಲಿಗೆ ಒಬ್ಬ ಕನ್ನಡಿಗನಾಗಿ ಅದಕ್ಕೆ thanks ಅಂತ ಹೇಳ್ತೀನಿ. ನಿಮ್ದೇನಾದ್ರು
ಓಕೆ, ಫಸ್ಟ್ ನಾನು thanks ಹೇಳಬೇಕು. ಈ ಸಿನಿಮಾ ಈ ಸಿನಿಮಾಗೆ ನನಗೆ ಒಂದು ಆಪರ್ಚುನಿಟಿ ಕೊಟ್ಟಿದ್ದ ಪ್ರವೀಣ್ ಸರ್ಗೆ, ರಾಜ್ ಸರ್ಗೆ, ಲೈಟ್ ಬುದ್ಧ ಫಿಲ್ಮ್ಸ್ಗೆ, ರವಿರಾಜ್ ಸರ್ಗೆ ಎಲ್ರಿಗೂ thanks ಹೇಳಬೇಕು. ಯಾಕಂದ್ರೆ ಇಷ್ಟು ಒಂದು ಒಳ್ಳೆ ಪ್ರೊಡಕ್ಷನ್ ಹೌಸ್ ಇದೆಯಾ ಅಂತ ಒಂದು ಒಳಗೆ ಹೋದಾದ್ಮೇಲೆ ನನಗೆ ಒಂದು ಸಾಂಗ್ ಶಾಕ್ ಆಯಿತು. ಅಷ್ಟು ಹ್ಯಾಪಿಯ ಈ ಪ್ರೊಡಕ್ಷನ್ ಹೌಸಲ್ಲಿ ವರ್ಕ್ ಮಾಡಿದ್ವಿ. Thank you, thank you so much sir. Next ನಮ್ಮ ಡೈರೆಕ್ಟರ್ ಅವರು ಇಲ್ಲಿ ಏನೋ ಸೈಲೆಂಟ್ ಆಗಿದ್ದಾರೆ. ಆಕ್ಚುಲಿ ಅವರು ಲಾಫ್ ಜನರೇಟರ್. ನೀವು ಏನಾದ್ರೂ ಮಾತಾಡಿದ್ರೆ ಅದರಿಂದ ಒಂದು ಬೇರೆ ಏನೋ ಒಂದು ಕೌಂಟ್ ಕೊಡ್ತಾರೆ. ನಾವು ಆ, ನ- ನ- ನಗ್ತಾ ನಗ್ತಾ ಇರ್ಬೇಕು. ಆ ತರ ಒಂದು ಕ್ಯಾರೆಕ್ಟರ್. ಆಕ್ಚುಲಿ ಇದು ಪ್ರಿಪೇರ್ ಆಗಿಲ್ಲ. ನೀವು ಪೋಸ್ಟರ್ ನೋಡಿರ್ತೀವಿ, ಟ್ರೈಲರ್ ನೋಡಿರ್ತೀವಿ. ಎಲ್ ಎಲ್ರಿಗೂ ಎಲ್ರ ಲೈಫಲ್ಲಿ ವಿಲೇಜ್ ವಿಲೇಜ್ ಲೈಫ್ ಅನ್ನು ಒಂದು ಜ್ಞಾಪಕ ಬಂದ್ರೆ ಒಂದು ಸಂತೋಷ ಬರುತ್ತೆ. ಯಾಕಂದ್ರೆ ಅಲ್ಲಿರೋ ಕ್ಯಾರೆಕ್ಟರ್, ಅವರು ಅಲ್ಲಿರುವ ಒಂದು ಇನ್ನೋಸೆನ್ಸ್, ಅದು ನಾವು ನೋಡಿದ್ರೆ ಒಂದು ಸಂತೋಷ ಬರುತ್ತಲ್ವಾ? ಆ ತರ ಇನ್ನೋಸೆನ್ಸ್ ಕ್ಯಾರೆಕ್ಟರ್ ಇಟ್ಕೊಂಡು ಈ ಸ್ಟೋರಿ ಸೂಪರ್ ಆಗಿ ಮಾಡಿದ್ರು ಜೆ ಪಿ ಅವರು.
ಹ್ಮ್, ಇಲ್ಲಿವರೆಗೆ ಎಲ್ಲರೂ ಹ್ಯಾಪಿ ಇದ್ರು, ನೋಡಿದ್ರಲ್ಲ ಹ್ಯಾಪಿ ಆಯಿತು. ನೀವು ಒಂದು ನೋಡಿ ಸಪೋರ್ಟ್ ಮಾಡಿ. Thank you ಎಲ್ಲರೂ, ನಮ್ಮ ಟೀಮ್ ಅವರು ಎಲ್ರಿಗೂ thank you, thank you, thank you.
ಈಗ ಸುಮೇರ್ ಕೆ ಏನಾದ್ರು ಬೇಡ.
ಆ, ಎಲ್ರಿಗೂ ನಮಸ್ಕಾರ. ಇಲ್ಲಿ ಆ, ಈ ಸಿನಿಮಾಗೋಸ್ಕರ ಸೇರಿರೋಕ್ಕೆ ಮೊದಲಿಗೆ ಮೊದಲನೇದಾಗಿ ಧನ್ಯವಾದಗಳು. ಆ, ನಾನು ಮುಂಚೆ ಇಂಡಿಪೆಂಡೆಂಟ್ ಮ್ಯೂಸಿಕ್ ಮಾಡ್ಕೊಂಡು ಇದ್ದವನು. ಸೊ ನನ್ನ ವಿಷನ್ ಏನಿರ್ತಿತ್ತು ಅದಕ್ಕೆ ನಾನು ಸಂಗೀತ ಮಾಡ್ತಿದ್ದೆ. ಆದ್ರೆ ಇದೊಂದು ಹೊಸ ಆ, ಅನುಭವ ನನಗೆ. ಆ, ಈ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ ಲೈಟರ್ ಬುದ್ಧ ಅವರಿಗೆ ತುಂಬಾ ತುಂಬಾ ಧನ್ಯವಾದಗಳು. ಆ, ಈ ಸಿನಿಮಾದಲ್ಲಿ ತುಂಬಾ ಮ್ಯೂಸಿಕಲಿ ಎಕ್ಸ್ಪ್ಲೋರ್ ಮಾಡೋ ಸ್ಪೇಸ್ ಇತ್ತು. ಸೊ ಮಾಡುವಾಗ ನಮ್ ನಮ್ಗೆ ತುಂಬಾ ಮಜಾ ಬಂತು. ಸೊ ನಿಮ್ಗೂ ಅದೇ ಮಜಾ ಸಿಗತ್ತೆ ಅಂತ ಆಶಿಸ್ತೀನಿ. ಎಲ್ಲರೂ ಬಂದು ನೋಡಿ. ಧನ್ಯವಾದಗಳು.
Thank you. Su From So ಅಂದ್ರೆ ಟ್ರೈಲರ್ ಅಲ್ಲೇ ಬಂತು, ಟ್ರೈಲರ್ ಅಲ್ಲೇ ರಿವೀಲ್ ಆಗ್ತಾ ಇದೆ. ಅಂದ್ರೆ ಅದೊಂದು ಪಾತ್ರದ ಹೆಸರು, ಆ ಪಾತ್ರ ಯಾರು ಅಂತ ಸಿನಿಮಾದಲ್ಲಿ ಗೊತ್ತಾಗುತ್ತೆ, ಸುಲೋಚನಾ ಫ್ರಮ್ ಸೋಮೇಶ್ವರ ಅಂತ. ಆದ್ರೆ ಯಾ ಯಾರ ಹೆಸರು, ಅದು ಹೇಗ್ ಬಂತು ಅನ್ನೋದನ್ನ ಸಿನಿಮಾದಲ್ಲೇ ನೋಡ್ಬೇಕು. ಬಟ್ ಟ್ರೈಲರ್ ಅಲ್ಲಿ ಅದು ಗೊತ್ತಾಗ್ತಿದೆ. ಅಂದ್ರೆ ಸು ಫ್ರಮ್ ಸೋ ಅಂದ್ರೆ ಸುಲೋಚನಾ ಫ್ರಮ್ ಸೋಮೇಶ್ವರ ಕಟ್ ಆಗಿ ಸು ಫ್ರಮ್ ಸೋ ಅಂತ ಆಗ್ತಾ ಇದೆ. ನನಗೆ ಒಂದು ಇದ್ರಲ್ಲಿ ಕಾಮಿಡಿ ಸರ್, ಅಂದ್ರೆ ಒಂದು ಈಗ ಒಂದು ಮೂಟೆ ಕತೆ ಇರ್ಬೋದು, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಇರ್ಬೋದು, ಹಾಸ್ಟೆಲ್ ಹುಡುಗರು ಇರ್ಬೋದು, ಇದೆಲ್ಲ ಸಿನಿಮಾ ಗೆಲ್ಲೋದಕ್ಕೆ ಕಾರಣ ಅದರಲ್ಲಿದ್ದ ಹಾಸ್ಯ. ಜೊತೆಗೆ ನಮ್ಮ ಪ್ರೊಡಕ್ಷನ್ ಹೌಸ್ ಅಲ್ಲೂ ಕೂಡ ಹಾಸ್ಯಕ್ಕೆ ನಾವು ಜಾಸ್ತಿ ಒಂದು ಒತ್ತು ಕೊಡದೆ ಸ್ವಲ್ಪ ಟೈಮ್ ಆಗಿತ್ತು. ಒಂದು ಮೊಟ್ಟೆ ಕತೆ ಆದ್ಮೇಲೆ ನಾವೇನು ಕಾಮಿಡಿ ಮಾಡ್ಲೇ ಇಲ್ಲ. ಹಾಗಾಗಿ ಮತ್ತೊಂದು ಕಾಮಿಡಿ ಸಿನಿಮಾನ ಬರಿಬೇಕು ಅಂತ ಅನ್ಕೊಂಡಾಗ ಜೆ ಪಿಗೆ ತುಂಬಾ ಸ್ಟ್ರೆಂತ್ ಇದೆ ಕಾಮಿಡಿ. ಯಾಕಂದ್ರೆ ಅವರು ಸಿನಿಮಾ, kannada cinema ಹೊಸಬರಾದ್ರೂ ಕೂಡ ಅವರು ರಂಗಭೂಮಿಯಲ್ಲಿ ಹಲವಾರು ವರ್ಷಗಳಿಂದ ಅವರು ತುಳು ನಾಟಕಗಳನ್ನ ಬರೆದಿದ್ದಾರೆ. ಬೇರೆ ಬೇರೆ ರೀತಿಯಲ್ಲಿ ಅವರು ಒಬ್ಬ ಒಳ್ಳೆ ನಟ ಕೂಡ ಹೌದು. ಅವರು ನಮ್ಮ ಸಪ್ತಸಾಗರದ ಆಚೆಯಲ್ಲೂ ಅಲ್ಲಿ ಒಂದು ದೀಪಕ್ ಅನ್ನುವಂತ ಪಾತ್ರವನ್ನ ಮಾಡಿದ್ದಾರೆ. ಜೊತೆಗೆ ನಂದೇ ಒಂದು ಸಿನಿಮಾ ಇತ್ತು, ನಮ್ಮ ಎಲ್ಲಾ ಸಿನಿಮಾಗಳು ನಂದೇ ಒಂದು ಸಿನಿಮಾ ಅಲ್ಲ ಸರ್, ಒಂದು ಮೊಟ್ಟೆ ಕತೆ ಅಂತ ಹೇಳಿದ್ರೆ ಇಲ್ಲಿ ನಮ್ಗೆ ಎಲ್ಲಾ ಸಿನಿಮಾದಲ್ಲೂ ಇದ್ದಾರೆ. ಆದ್ರೆ ದೊಡ್ಡ ರೋಲ್ ಕೊಡ್ತಾ ಇಲ್ಲ, ಅದಕ್ಕೆ ಇವತ್ತು ಅವರೇ ಬರ್ಕೊಂಡು ದೊಡ್ಡ ರೋಲ್ ಅವರೇ ಮಾಡಿದ್ದಾರೆ. ಸೊ ಮುಖ್ಯ ಕಾರಣ ಇದೊಂದು ತುಂಬಾ ಎಂಟರ್ಟೈನಿಂಗ್ ಅಂಡ್ ಎಂಗೇಜಿಂಗ್ ಕಾಮಿಡಿ. ಜೊತೆಗೆ ನಾನು ಈ ವೇದಿಕೆಯಲ್ಲಿರುವಂತಹ ಹೆಚ್ಚಿನ ನಟರ ದೊಡ್ಡ ಅಭಿಮಾನಿ. ನಾನು ಜೀವನದಲ್ಲಿ ಅನ್ಕೊಳ್ಳೋದು ನನ್ಗೆ ಯಾವತ್ತೂ ಕೂಡ ದೀಪಕ್ ರೈ ಪಾಣಾಜೆ ತರ ಕಾಮಿಡಿ ಟೈಮ್ ನಂಗೆ ಮಾಡಕ್ ಸಾಧ್ಯನೇ ಇಲ್ಲ ಅಂತ ಅದನ್ನ ನಾನು ಎಲ್ಲಾ ಕಡೆ ಹೇಳ್ಕೊಂಡ್ ಬಂದಿದ್ದೆ. ಅಷ್ಟು ಒಳ್ಳೆ ಕಾಮಿಡಿ ನಟ. ಜೊತೆಗೆ ಅವರ ಸ್ಟ್ರೆಂತ್ ಇರ್ಬೋದು, ಅದೆಲ್ಲ ಕೂಡ ಜೆ ಪಿ ಗೊತ್ತು. ಯಾಕಂದ್ರೆ ಜೆ ಪಿ ಅವರನ್ನ ರಂಗಭೂಮಿಯಲ್ಲಿ ನಿರ್ದೇಶಿಸಿದ್ದಾರೆ. ಜೊತೆಗೆ ಈ ಸಿನಿಮಾ ಕಂಪ್ಲೀಟ್ ಆದ್ಮೇಲೆ ನೋಡ್ಬೇಕಾದ್ರೆ ಮತ್ತೆ ಮತ್ತೆ ಇನ್ನೊಬ್ಬ ನಟನನ್ನ ನಾನು ಹೇಳ್ತೀನಿ, ಅಂದ್ರೆ ಅವರ ಅವರ ತರ ಆ ರೋಲ್ ನನಗೆ ಸಿಕ್ಕರೆ ನಂಗೆ ಮಾಡಕ್ ಆಗ್ತಿರ್ಲಿಲ್ಲ ಅಂತ. ಅದು ಶನಿಲ್ ಗೌತಮ್ ಅವರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಸೊ ಇಂಥ ಒಳ್ಳೆ ನಟರು ಎಲ್ಲ ಬಂದು ಇಂಥ ಒಳ್ಳೆ ಕಾಮಿಡಿ ಮಾಡ್ಬೇಕು ಅಂದಾಗ ಅದ್ ನಮ್ಗೆ ಲಾಭ ಅಂತ ಅನ್ಸುತ್ತೆ ನಮ್ಮ ಪ್ರೊಡಕ್ಷನ್ ಹೌಸ್ಗೆ. ಜೊತೆಗೆ ಜೆ ಪಿ ಸಿನಿಮಾ ಮಾಡೋಕೆ ತುಂಬಾ ವರ್ಷ ಕಾದಿದ್ದಾರೆ, ನಾವು ಜೊತೆಗೆ ಬೆಳೆದಿದ್ದೀವಿ ಈ ಕತೆ ಜೊತೆಗೆ, ಹಾಗಾಗಿ ನಾವು ಸಿನಿಮಾ ಮಾಡಿದ್ವಿ.
ಅಂದ್ರೆ ಒಂದು ಆರೇಳು ವರ್ಷಕ್ಕಿಂತ ಮುಂಚೆ ನಾನೊಂದು ಸರ್ ನನಗೆ ಒಂದು ಅವಕಾಶ ಕೊಟ್ಟಿದ್ರು, ಸಿನಿಮಾ ಮಾಡಿ ಏನಾದ್ರು ಹೊಸತು ಏನಾದ್ರು ಕತೆ ಇದ್ರೆ ಮಾಡ್ಕೊಳ್ಳಿ ಅಂತ. ಆ ಟೈಮಲ್ಲಿ ನಾನು ಒಂದು ಕತೆ ಅವರ ಹತ್ರ ಹೇಳಿದ್ದೆ, ಈ ತರ ಒಂದು ನಮ್ಮೂರಲ್ಲಿ ನೋಡಿರುವಂತ ತುಂಬಾ ಪಾತ್ರಗಳಿದೆ, ಹಾಗೆ ಒಂದು ಈ ತರ ಒಂದು ಲೈನ್ ಇದೆ ಅಂತ. ಆಗ ಅವ್ರು ಹೇಳಿದ್ರು ಓಕೆ ಇದನ್ನು ಮುಂದುವರ್ಸೋಣ ಅಂತ. ಆ ಟೈಮಲ್ಲಿ ಅವರು ಹೇಳಿದ್ರಿಂದ ನಾನು ಕತೆ ಬರೆಯಬಹುದು. ಇಲ್ಲದ್ರಿಂದ ಮುಂಚೆ ತುಂಬಾ ಕತೆಗಳಿತ್ತು. ಆದ್ರೆ ತುಂಬಾ ಸಲ ನಾವ್ ಹೀಗೆ ಮಾತಾಡ್ಬೇಕಾದ್ರೆ ಯಾವ್ದಾದ್ರು ಹೊಸತು ಏನಾದ್ರು ಒಂದು ಘಟನೆ ಬಗ್ಗೆ ಮಾತಾಡ್ತಾ ಇರ್ತೀವಿ, ಆಗ ಉಟ್ಕೊಂಡಂತ ಒಂದು ಕತೆ ಇದು. ಹೌದು ಸರ್, ತುಮಿನಾಡಲ್ಲಿ ತುಂಬಾ ಜನ ನಾವು ನೋಡೋ ದೃಷ್ಟಿಯಲ್ಲಿ ಕಾಮಿಡಿಯಾಗಿ ಕಾಣ್ತಾರೆ. ಹಾಗೆ ಆ, ಅವರಿಗೆ ಮಾಡುವಂತ ಪಾತ್ರ ಬರಿಬೇಕಲ್ಲ ಸರ್, ತುಂಬಾ ಪಾತ್ರಗಳಿವೆ. ಆ, ಮುಂದಿನ ದಿನಗಳಲ್ಲಿ ಬರಿತೇನೆ ಅವರಿಗೆ, ಅವರಿಗೆ ಅಂತಾನೆ ಬರಿಬಹುದು.
ನನ್ಗೆ ಅಂತ ಬರೆಯೋದು ಸಿನಿಮಾ ಬರ್ಬೇಕು ಸರ್.
ಅಲ್ಲ, ಸಿನಿಮಾ ಬರೀತೇನೆ.
ಟೆಕ್ನಿಷಿಯನ್ ಬಗ್ಗೆ.
ಸೊ ನಮ್ಗೆ ನಮ್ದು ಡಿ ಒ ಪಿ ಚಂದ್ರಶೇಖರ್ ಇದ್ದಾರೆ, ಅವರಿಂದಾಗಿ ಸಿನಿಮಾ ತುಂಬಾ ಕಲರ್ಫುಲ್ ಆಗಿ ಕಾಣ್ತಾ ಇದೆ. ಆ, ಹಾಗೆ ನಮ್ದು ಮ್ಯೂಸಿಕ್ ಡೈರೆಕ್ಟರ್ ಸುಮೇಧ್ ಇದ್ದಾರೆ, ಅವರ ಏಜಿಗಿಂತ ಜಾಸ್ತಿ ಅವ್ರದ್ದು ಟ್ಯಾಲೆಂಟ್ ಇದೆ. ಆ, ಒಳ್ಳೆ ಆ, ಹಾಡುಗಳನ್ನು ಕೊಟ್ಟಿದ್ದಾರೆ. ಈಗ ಒಂದು ಹಾಡನ್ನು ನೀವು ನೋಡಿದ್ರಿ, ಇನ್ನೊಂದು ಆರು ಹಾಡುಗಳಿವೆ, ಒಂದಕ್ಕಿಂತ ಒಂದು ತುಂಬಾ ಚೆನ್ನಾಗಿದೆ. ಮತ್ತೆ ಪ್ರೊಡಕ್ಷನ್ ಡಿಸೈನರ್ ಸೂಕ್ಷ್ಮ, ಆ, ಈಗ ನೀವು ಏನ್ ನೋಡ್ತಿದ್ದೀರಾ ಆ ವಿಜುವಲ್ಸ್ ಎಲ್ಲ ಅವರೇ ಪ್ಲಾನ್ ಮಾಡಿರುವಂಥದ್ದು. ಆ, ತುಂಬಾ ಅಂದ್ರೆ ಒಂದೊಂದು ಒಂದು ಟೀಮ್ ವರ್ಕ್ ಇದು, ತುಂಬಾ ಎಲ್ರ ಜೊತೆ ಕೆಲಸ ಮಾಡಿರುವಂತ ಒಂದು ಸಿನಿಮಾ.
ವಿಶೇಷ ಅಂತ ಹೇಳಿದ್ರೆ ನಾನು ಆ ಪಾತ್ರ ಹೇಗಿದೆ ಆಕ್ಚುಲಿ ರಿಯಲ್ ಲೈಫ್ ಅಲ್ಲಿ ನಾನು ಆಗಿಲ್ಲ, ಅದೇ ವಿಶೇಷತೆ ಅದೇ ವಿಶೇಷತೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಅವ್ರು ಆಕ್ಚುಲಿ ಸ್ಟಾರ್ಟ್ ಮಾಡಿದ್ದು ಸ್ಕ್ರಿಪ್ಟ್ ರೈಟಿಂಗ್ ಆಕ್ಚುಲಿ. ಸೊ ಅವಾಗ ಅವ್ರು ಬರಿಬೇಕಾದ್ರೆ ಈ ಒಂದು ಪಾತ್ರ ಅವರಿಗೆ, ಇದು ಈ ಒಂದು ಪಾತ್ರ ಅವರು ರಿಯಲ್ ಲೈಫ್ ಅಲ್ಲಿ ನೋಡಿರುವಂತ ಪಾತ್ರ ಈ ಒಂದು ಪಾತ್ರ. ಸೊ ಅದನ್ನ ಅವರು ಸಿನಿಮಾಗೆ ಅಡಾಪ್ಟ್ ಮಾಡಿರೋದು ಆ ಪಾತ್ರ. ಸೊ ಅದನ್ನ ಆ, ಆ ಪಾತ್ರದ ಪರ್ಸನಾಲಿಟಿ ನನ್ನ ತರ ಇರೋದ್ರಿಂದ ಆ ಭಾಗ್ಯ ನನ್ಗೆ ಬಂತು. ಆ ಪಾತ್ರನ ನೀವೇ ಮಾಡ್ಬೇಕಂತ ಆ ಸ ಆ ಎರಡ್ ಸಾವಿರದ ಹತ್ತೊಂಬತ್ತು ಆರು ವರ್ಷಗಳ ಮುಂಚೆ ನನ್ನ ಹತ್ರ ಅವ್ರು ಹೇಳಿದ್ರು, ಈ ಪಾತ್ರನ ನೀವೇ ಮಾಡ್ಬೇಕು ಅಂತ ಹೇಳಿ. ಅಲ್ಲಿಂದ ಇಲ್ಲಿ ತನಕನು ಆ ಜರ್ನಿಯಲ್ಲಿ ನಂಗೆ ಸುಮಾರು ಸಲ ಡೌಟ್ ಬಂದದ್ದುಂಟು, ಡೆಫಿನೆಟ್ಲಿ ನಾನು ಮಾಡ್ತೀನ ಅಲ್ಲ ಬೇರೆಯವ್ರು ಮಾಡ್ತಾರ ಅಂತ ಹೇಳಿ. ಸುಮಾರು ಸಲ ನಾನು ಅವ್ರ ಹತ್ರ ಒಂದು, ಒಂದು ಪ್ರತಿ ವರ್ಷ ಒಂದ್ಸಲ ಅವ್ರ ಹತ್ರ ಕೇಳಿದ್ದೀನಿ, ಅದು ನಾನೇ ಮಾಡ್ತೀನ ಅಲ್ಲ ಬೇರೆಯವ್ರು ಮಾಡ್ತಾರ ಅಂತ ಹೇಳಿ.
ಕೊನೆಗೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಅದನ್ನ ನಾನೇ ಮಾಡಿದೆ. ಅದು ಅದೇ ನನ್ನ ಭಾಗ್ಯ. ಸೊ ಈ ಅಪರ್ಚುನಿಟಿ ಇದೊಂದು ಲೈಫ್ ಟೈಮ್ ಅಪರ್ಚುನಿಟಿ ನನಗೆ ಆಕ್ಚುಲಿ. ಅಂದ್ರೆ ಸುಮಾರು ಸಪೋರ್ಟಿಂಗ್ ಕ್ಯಾರೆಕ್ಟರ್ ಗಳನ್ನೇ ಮಾಡ್ತಾ ಬಂದಿರೋದು ನಾನು. ಸೊ ನನ್ನೊಳಗಡೆ ಟ್ಯಾಲೆಂಟ್ ಇದೆ ಅಂತ ಹೇಳಿ ನನ್ಗಿಂತ ಜಾಸ್ತಿ ರಾಜ್ ನನಗೆ ಸುಮಾರು ಸರ್ತಿ ಹೇಳಿದ್ದಾರೆ. ಸೊ ಆ ಟ್ಯಾಲೆಂಟ್ ಅನ್ನ ಪುಷ್ ಕೊಟ್ಟದ್ದು Raj B Shetty ಮತ್ತು J P Tuminadu. So J P Tuminadu ಇದನ್ನ ಪ್ರ- ಪ್ರತಿ ಸಲನೂ ಈ ಕ್ಯಾರೆಕ್ಟರ್ ನೀವೇ ಮಾಡೋದಂತ ಹೇಳೋದ್ ಬಿಟ್ ಬಿಟ್ರೆ ನನ್ಗೆ ಡೌಟ್ ಇದೆ, ಈ ಕ್ಯಾರೆಕ್ಟರ್ ನಾನ್ ಮಾಡ್ತೇನೆ ಅಂದ್ರೆ ನನ್ ಕಾನ್ಫಿಡೆನ್ಸ್ ಇರ್ಲಿಲ್ಲ ಈ ಕ್ಯಾರೆಕ್ಟರ್ ನಾನು ಆ ಪೋರ್ಟ್ರೇ ಮಾಡಬಲ್ಲೆ ಅಂತ ಹೇಳಿ. ಅದಕ್ಕೋಸ್ಕರ ನನ್ ಇವ್ರು ವರ್ಕ್ಶಾಪ್ ಮಾಡ್ಬೇಕಾದ್ರೆ ಹೆಂಗಾಗಿತ್ತು ನನ್ನ ಪಾಡು ಅಂತ ಹೇಳಿದ್ರೆ, ಆ ರಾ ನಾನ್ ಪ್ರತಿ ಸಲ ಯಾವತ್ತು ಹೇಳ್ತೇನೆ, ಒಬ್ಬ ನಟ ಆದವನಿಗೆ ರಾಜ್ ಕೆಳಗಡೆ ಯಾವತ್ತು ಅವನು ನಟಿಸ್ಬೇಕು ಅಂತ ಹೇಳಿ. ಯಾಕಂತ ಹೇಳಿದ್ರೆ ನಿಮ್ಮನ್ನೊಬ್ಬ ಅದ್ಭುತ ನಟನಾಗಿ ಅವರು ಪರಿವರ್ತನೆ ಮಾಡ್ತಾರೆ. ಆದ್ರೆ ಅದೇ ಜೆ ಪಿ ತುಮಿನಾಡ್ ಕೆಳಗಡೆ ನಾನು ವರ್ಕ್ಶಾಪ್ ಮಾಡಿದಾಗ ನೀವು ನಟನೇ ಅಲ್ಲ ಅಂತ ಹೇಳ್ಬಿಟ್ರು. ಅಂದ್ರೆ ನ- ನನ್ಗೆ ಫೀಲ್ ಆಯ್ತು, ನಾನು ಇಷ್ಟು ವರ್ಷ ಏನ್ ಮಾಡಿದ್ದೆ ಹಾಗಾದ್ರೆ ಅಂತ ಹೇಳಿ. ಆ ರೀತಿ ವರ್ಕ್ಶಾಪ್ ಮಾಡ್ತಾರೆ ನಮ್ ಜೊತೆಗೆ. ಸೊ ಆ ಆ ದಿವಸ ನಾನು ಅವ್ರ ಹತ್ರ ಕೇಳಿದ್ದೀನಿ, ಅಂದ್ರೆ ಇದನ್ನ ನಾನು ಮಾಡಕ್ ಸಾಧ್ಯನಾ ಈ ಕ್ಯಾರೆಕ್ಟರ್ನ ಅಂತ ಹೇಳಿ. ಇದನ್ನ ನೀವು ಮಾಡೇ ಮಾಡ್ತೀರಾ, ಇದನ್ನ ಮಾಡುವಾಗ ನಾ ಮಾಡ್ತೀನಿ ಅಂತ ಹೇಳಿದ್ರು. ಅದನ್ನ ಅವರು ಫ್ರೇಮ್ ಅಲ್ಲಿ ಇವತ್ತು ಮಾಡಿ ತೋರಿಸಿದ್ದಾರೆ. ಸೊ ಏನ್ ನಾನು ಮಾಡಿದ್ದೀನಿ ಅದು ಅದು ಜೆ ಪಿ ತುಮಿನಾಡು. ಸೊ ಚೆನ್ನಾಗಾದ್ರೂ ಅದು ಜೆ ಪಿ ತುಮಿನಾಡು, ಕೆಟ್ಟದಾದ್ರೂ ಜೆ ಪಿ ತುಮಿನಾಡು. ಸೊ
ಅಂದ್ರೆ ಎಕ್ಸ್ಪೀರಿಯನ್ಸ್ ಆಗಿ ಒಂದು ಹೊಸದೇ, ಆದ್ರೆ ಮ್ಯೂಸಿಕ್ ಅಂದ್ರೆ ಅದೊಂಥರ ಯೂನಿವರ್ಸಲ್. ಸೊ ಒಂದು ಸಿಚುವೇಶನ್ ಕೊಟ್ಟಾಗ ಅದನ್ನ ತಲೆಯಲ್ಲಿ ಇಟ್ಕೊಂಡು ಮ್ಯೂಸಿಕ್ ಮಾಡೋದು ಅದಷ್ಟೇ ನನ್ನ ಇದಾಗಿತ್ತು. ಸೊ ಅಷ್ಟೊಂದ್ ಅಂದ್ರೆ ಚಾಲೆಂಜಿಂಗ್ ಇದ್ರೂನು ಚಾಲೆಂಜಿಂಗ್ ಇರ್ಲಿಲ್ಲ, ಅಂದ್ರೆ ಇದೊಂಥರ <laughs> ಇದಾಗತ್ತೆ. ಬಟ್ ಇಮೋಷನ್ಸ್ ಮೇಲೆ ಫೋಕಸ್ ಮಾಡಿದಾಗ ಈಸಿಲಿ ಮ್ಯೂಸಿಕ್ ಬಂತು ಮಾಡಕ್ಕೆ. ಅಂದ್ರೆ ರೈಟಿಂಗ್ ಅಷ್ಟು ಸ್ಟ್ರಾಂಗ್ ಇರೋದಕ್ಕೆ ಇಮೋಷನ್ ಅಂದ್ರೆ ಇವಾಗ ಒಂದು ಹ್ಯಾಪಿ ಅಥವಾ ಸ್ಯಾಡ್ ಅಂತ ಇರ್ಲಿಲ್ಲ, ಲೇಯರ್ಸ್ ಆಲ್ರೆಡಿ ರೈಟಿಂಗ್ ಅಲ್ಲಿ ಇರೋದ್ರಿಂದ ಅದನ್ನ ಮ್ಯೂಸಿಕ್ ಗೆ ತರೋದು ಬಹಳ ಈಸಿ ಆಯ್ತು.
ಹೇಗೆ ಸರ್? ಈಗ ಇದ್ದಾಗೆ ಹೀಗೆ ಇರ್ತೀನಿ ಸರ್. ನನ್ನ ಪಾತ್ರ ಇವರ ಅಸಿಸ್ಟೆಂಟ್ ಆಗಿ ಇರ್ತೀನಿ, ಯಾವಾಗ್ಲೂ ಇವ್ರ ಜೊತೆನೇ ಇರ್ತೀನಿ. ಅದಕ್ಕೆ ಇಲ್ಲೂ ಜೊತೆಗೆ ಕೂತಿದ್ದೀನಿ, ಅವ್ರೆಲ್ಲ ಹೋಗ್ತಾರೆ ಅಲ್ಲೇ ಇರ್ತೇನೆ.
ಪ್ರತಿ ಊರಲ್ಲೂ ಒಬ್ಬ ಮೇನ್ ಮ್ಯಾನ್ ಇರ್ತಾನೆ, ಜೊತೆಗೆ ಪಕ್ಕ ನಾವು ಇಂಗ್ಲಿಷ್ ಅಲ್ಲಿ ಎಸ್ ಮ್ಯಾನ್ ಅಂತ ಕರೀತಾರೆ. ಅವ್ರು ಏನ್ ಕರೆಕ್ಟ್ ಕರೆಕ್ಟ್ ಮಾತಿಗಿಂತ. ಸೊ ಆ ರೀತಿ ಎಸ್ ಮ್ಯಾನ್ ಪಾತ್ರ ಅವ್ರದ್ದು. ಅಂದ್ರೆ ಅಲ್ಲೂ ಕೂಡ ಅವ್ರ ಪಾತ್ರಕ್ಕೆ ಏನು ಹೇಳಲ್ಲ ಟ್ರೈಲರ್ ಅಲ್ಲೂ. ಇವ್ರು ನಮ್ಮ ಊರಿನ ರವಿ ಅಣ್ಣ, ಇವರು ಅವರ ರೈಟ್ ಹ್ಯಾಂಡ್ ಸತೀಶ್ ಅಣ್ಣ. ಅಂದ್ರೆ ರವಿ ಅಣ್ಣ ಇಲ್ಲ ಅಂದ್ರೆ ಸತೀಶ್ ಅಣ್ಣ ಒಂದು ಎಕ್ಸ್ಟ್ರಾ ಎಕ್ಸಿಸ್ಟೆನ್ಸ್ ಇಲ್ಲ. ಈ ರೀತಿಯ ಪಾತ್ರಗಳನ್ನು ನೀವು ಜೋಡಿ ಜೋಡಿಯಾಗಿ ನೋಡಿರ್ತೀರ. ಎಂತ ಹುಡುಗರಿಗೂ ಕೂಡ ಒಬ್ಬ ಎಸ್ ಮ್ಯಾನ್ ಇರ್ತಾನೆ. ಸೊ ಆ ತರದ ಎಸ್ ಮ್ಯಾನ್ ಅವ್ರ ಪಾತ್ರ.
ಸುಲೋಚನೆಗೆ ಸಂಬಂಧ ಇದೆಯಾ ಜೆ ಪಿ?
ಹಾ, ಸೋಮಣ್ಣ. ಹಾ, ಹಾಗಾದ್ರೆ ಇದೆ, ಖಂಡಿತ ಇದೆ.
ಅವ್ರೀಗ ಬಿಸಿ ಆರ್ಟಿಸ್ಟ್ ಆಗಿದಾರಲ್ವಾ, ನಾನೀಗ ಹಾಗಾದ್ರೆ ಇದು ಕರೆಕ್ಟ್ ಕರೆಕ್ಟ್.
ಒಬ್ಬ ವಿಶೇಷ ನಾಯಕ ಇದರಲ್ಲಿ ರಿವೀಲ್ ಆಗ್ತಾರೆ. ಇಲ್ಲಿವರೆಗೆ ಕೂದಲು ಇಲ್ಲದ ಒಂದು ಬಂದಿದೆ ಒಂದು ಮೊಟ್ಟೆ ಕತೆ. ಆಮೇಲೆ ಸಿಕ್ಸ್ ಪ್ಯಾಕ್ ಮಾಡ್ಕೊಂಡು ಅವ್ರು ಟೋಪಿಯಲ್ಲಿ ಆಗಿದ್ದಾರೆ. ಈಗ ಫುಲ್ ಫ್ಯಾಮಿಲಿ ಪ್ಯಾಕ್ ಇಟ್ಕೊಂಡು ಇವ್ರು ನಾಯಕ ನಟರಾಗಿದ್ದಾರೆ. ಅದೇ ಒಂದು ವಿಶೇಷ.
ಅದೇ ನಾನು.